ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ಈ ಗುರುವಾರ ಅಂದರೆ ವಿಜಯದಶಮಿ ಹಬ್ಬದ ದಿವಸ ಹೇಳುವಂತಹ ಅವಶ್ಯಕತೆಯೇ ಇಲ್ಲ. ನವರಾತ್ರಿಯ ಸಂದರ್ಭದ ಗುರುವಾರ ಅತ್ಯಂತ ವಿಶೇಷವಾಗಿದೆ, ಜೊತೆಯಲ್ಲಿ ಅತ್ಯಂತ ಶಕ್ತಿಶಾಲಿಯಾದಂತಹ ಗುರುವಾರವೂ ಕೂಡ ಹೌದು. ಯಾರೆಲ್ಲ ನೋಡಿ ರಾಯರ 9 ದಿವಸಗಳ ಅನುಷ್ಠಾನ, ಇಲ್ಲ 5 ದಿನದ್ದೇ ಮಾಡಿರಲಿ, ಇಲ್ಲ 3 ದಿವಸದ್ದೇ ಮಾಡಿರಲಿ, ಏನು ಸಂಕಲ್ಪ ಮಾಡ್ಕೊಂಡಿದ್ದೀರಾ ಅಂತಹವರು ಈ ಗುರುವಾರ ನಿಷ್ಠೆಯಿಂದ ರಾಯರಿಗೆ ಮತ್ತೊಮ್ಮೆ ಗುರುವಾರದ ಪೂಜೆಯನ್ನು ಸಲ್ಲಿಸಿ ರಾಯರಲ್ಲಿ ನಿಮ್ಮ ಸಂಕಲ್ಪಗಳ ಈಡೇರಿಕೆಗಾಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಖಂಡಿತ ಒಳ್ಳೇದು ಮಾಡ್ತಾರೆ. ನೋಡಿ, ಎಷ್ಟೋ ಜನ ಮಾಡಿರುವಂತಹ ಪೂಜೆ ಪುನಸ್ಕಾರ ಅಂದರೆ ನನ್ನ ಚಾನಲನ್ನು ನೋಡಿಕೊಂಡು ಮಾಡಿರ್ತೀರ ಪೂಜೆ ಪುನಸ್ಕಾರವನ್ನು, ಒಳ್ಳೇದಾಗಿರುವಂತಹದ್ದನ್ನು ಹೇಳೋದೇ ಇಲ್ಲ. ಅಲ್ಲಿ ನನಗೆ ಪರ್ಸ್ನಲ್ಲಾಗಿ ಬಂದು ವಾಟ್ಸಪ್ಗಳಲ್ಲಿ ಹೇಳ್ತೀರಾ, ಇಲ್ಲ ಎಷ್ಟೋ ದಿವಸ ನೋಡಿ ಮೊನ್ನೆ ಒಂದು ಕಾಮೆಂಟ್ ನೋಡಿದೆ, ನಿಮ್ಮ ಚಾನಲ್ ನೋಡಿಕೊಂಡು ಪೂಜೆಯನ್ನು ಮಾಡಿಕೊಂಡು ಮನೆಯಲ್ಲಿ ಸಂತಾನ ಆಗಿದೆ, ಮನೆಯಲ್ಲಿ ಆಗ ಹೇಳಿಲ್ಲ, ಮಗುಗೆ ಒಂದು 4-5 ತಿಂಗಳಾದ ಮೇಲೆ ಯಜಮಾನರು ಕುಡಿಯೋದು ಕಲ್ತಿದ್ದಾರೆ, ಇದಕ್ಕೇನಾದರೂ ಪರಿಹಾರ ಹೇಳಿ ಅಂತಂದು. ಏನಕ್ಕೆ ಹೇಳ್ತೀವಿ ಈ ಥರದ್ದು ಒಳ್ಳೇದಾದಾಗ ದಯಮಾಡಿ ಕಾಮೆಂಟ್ಗಳಲ್ಲಿ ಹಂಚ್ಕೊಳ್ಳಿ. ಇಲ್ಲಿ ನನ್ನ ಒಂದು ಚಾನಲ್ ಬೆಳೀಲಿ ಅನ್ನುವಂತಹದ್ದಲ್ಲ, ಅಥವಾ ನನ್ನ ಪೂಜೆ ನಾನೇನು ಹೇಳ್ಕೊಟ್ಟಿದ್ದೀನಿ ಅದರಿಂದ ಏನು ಒಳ್ಳೇದಾಗಿದೆ ಅಂತ ಹೇಳಿ ಜನರಿಗೆ ಗೊತ್ತಾಗಲಿ ಅನ್ನುವಂತಹದ್ದು ಅಲ್ಲ, ಒಂದು ಮೋಟಿವೇಶನ್ ಅನ್ನುವಂತಹದ್ದು ಬರುತ್ತೆ ಜನಗಳಿಗೆ. ಈಗ ನೀವೇನೋ ಒಂದು ಪೂಜೆ ಪುನಸ್ಕಾರವನ್ನು ಮಾಡಿ ಅದರಿಂದ ಒಳ್ಳೇದಾಯಿತು ಅನ್ನುವಂತಹ ಒಂದು ನಿಮ್ಮ ಅಭಿಪ್ರಾಯವನ್ನು ಹಂಚ್ಕೊಳ್ಳೋದ್ರಿಂದ ಅದನ್ನು ನೋಡಿ ಮತ್ತೊಬ್ಬರು ಮಾಡ್ತಾರೆ, ಆ ಪುಣ್ಯ ನಿಮಗೂ ಸಲ್ಲುತ್ತಲ್ವ. ಈ ತರಹದ್ದನ್ನು ಹೇಳ್ಕೊಳ್ದಲೇ ಇದ್ದರೆ ಹೆಂಗೆ ಗೊತ್ತಾಗುತ್ತೆ ಜನಗಳಿಗೂ. ದಯಮಾಡಿ ಆ ಥರದ್ದೇನಾದರೂ ಒಳ್ಳೇದಾದಾಗ ಕಮೆಂಟ್ಗಳಲ್ಲಿ ಅಲ್ಲಿ ನನಗೆ ಪರ್ಸ್ನಲ್ಲಾಗಿ ಹೇಳೋದ್ರ ಬದಲು ಇಲ್ಲಿ ನೀವು ಏನು ವಿಡಿಯೋ ನೋಡಿ ಯಾವುದರಿಂದ ಒಳ್ಳೇದಾಗಿರುತ್ತಲ್ಲ ಅಲ್ಲೇ ಒಂದು ಕಮೆಂಟನ್ನು ಮಾಡಿ ಅಂತ ಹೇಳಿ ನಿಮ್ಮಲ್ಲಿ ಕೇಳ್ಕೊತೀನಿ. ಇನ್ನು ಗುರುವಾರದ ಪೂಜೆಯ ಶುಭ ಸಮಯ ಅಂತ ಹೇಳಿ ನೋಡುವಂತಹದ್ದಾದರೆ ಬೆಳಗ್ಗಿನ ಜಾವ 4:45ರಿಂದ 5:40 ತನಕ ಒಂದು ಮುಹೂರ್ತ ಇದೆ. ಎರಡು ಮುಹೂರ್ತ ಹೇಳ್ತೀನಿ, ಇದು ಸ್ವಲ್ಪ ಬೇಗ ಬಂದಿದೆ. 4:45ರಿಂದ 5:40 ತನಕ ಒಂದು ಮುಹೂರ್ತ ಇದೆ. ಅದನ್ನು ಬಿಟ್ಟರೆ 6:10ರಿಂದ 6:35 ತನಕ ಮತ್ತೊಂದು ಮುಹೂರ್ತ ಇದೆ. ಹಬ್ಬ ಮಾಡಿರ್ತೀರಾ, ಬುಧವಾರ ವಾರ ಮಾಡಿರ್ತೀರಾ ಅಂತಂದು ಗುರುವಾರ ರಾಯರ ಫೋಟೋವನ್ನು ಒರೆಸ್ದಲೇ ಪೂಜೆ ಮಾಡ್ಲಿಕ್ಕೆ ಬರೋದಿಲ್ಲ. ನೀವು ಗುರುವಾರ ಅಂತಂದಾಗ ನೀವು ಹಿಂದಿನ ದಿವಸ ಫೋಟೋ ಒರೆಸಿದ್ರೂ ಕೂಡ ಅವತ್ತಿನ ದಿವಸ ಮತ್ತೆ ನೀವು ರಾಯರ ಫೋಟೋವನ್ನು ಒರೆಸ್ಕೊಂಡ್ಲೇಬೇಕು. ಹೊಸದಾಗಿ ರಾಯರಿಗೆ ಗಂಧವನ್ನು ಸಮರ್ಪಣೆ ಮಾಡಲೇಬೇಕು. ರಾಯರಿಗೆ ಫೋಟೋವನ್ನು ಒರೆಸ್ಕೊಳ್ಳಿ. ಈ ಗುರುವಾರದ ದಿವಸ ಗಂಧ ಅಥವಾ ಗೋಪಿ ಚಂದನವನ್ನು ಹಚ್ಚುವಂತಹದ್ದನ್ನು ಮಾಡಿ. ಇದಾದಮೇಲೆ ಇದು ವಿಶೇಷವಾದಂತಹ ಗುರುವಾರ ಆದ್ದರಿಂದ ರಾಯರಿಗೆ ನೀವು ಗೆಜ್ಜೆ ವಸ್ತ್ರವನ್ನು ಏರಿಸಬಹುದು. 18 + 1 ಗೆಜ್ಜೆಗಳು ಅಂದರೆ 19 ಗೆಜ್ಜೆಗಳು ಬರುವಂತಹ ರೀತಿಯಲ್ಲಿ ರಾಯರಿಗೆ ಆದಷ್ಟು ಹಳದಿ ಗೆಜ್ಜೆ ವಸ್ತ್ರವನ್ನು ಏರಿಸಿ. ಕೆಂಪು ಗೆಜ್ಜೆ ವಸ್ತ್ರ ಬೇಡ, ಹಳದಿ ಗೆಜ್ಜೆ ವಸ್ತ್ರ. ಅಂದರೆ ನೀವು ಮಾಡುವಂತಹದ್ದಾದರೆ ಗೆಜ್ಜೆ ವಸ್ತ್ರ ಮಾಡುವಾಗ ಅರಿಶಿಣವನ್ನು ಬಳಸ್ಕೊಂಡು ಗೆಜ್ಜೆ ವಸ್ತ್ರ ಮಾಡುವಂತಹದ್ದು. ಇಲ್ಲ ತರುವಂತಹದ್ದಾದರೂ ರೆಡಿ ಹಳದಿ ಗೆಜ್ಜೆ ವಸ್ತ್ರನೇ ಸಿಗುತ್ತೆ. ಆದಷ್ಟು ಹಳದಿ ಗೆಜ್ಜೆ ವಸ್ತ್ರವನ್ನು ಬಳಸುವಂತಹದ್ದನ್ನು ಮಾಡಿ, ಒಳ್ಳೆಯದಾಗುತ್ತೆ. ಗೆಜ್ಜೆ ವಸ್ತ್ರವನ್ನು ಏರಿಸಿದ ಮೇಲೆ ರಾಯರಿಗೆ ತುಳಸಿ ಹಾಕಿ, ಮತ್ತು ಏನು ಹೂಗಳು ಸಿಗುತ್ತೆ ಹಾಕಿ. ಎಲ್ಲ ಹಬ್ಬ ಆದ್ದರಿಂದ ರೇಟ್ ಜಾಸ್ತಿ ಇರುತ್ತೆ, ಏನು ಮಾಡಲಿಕ್ಕಾಗಲ್ಲ. ನಿಮ್ಮ ಅನುಕೂಲ ನೋಡಿಕೊಂಡು ಹೂಗಳನ್ನು ಹಾಕ್ಕೊಳ್ಳಿ. ಈ ವಾರ ರಾಯರಿಗೆ 5 ಮಣ್ಣಿನ ದೀಪಾರಾಧನೆಯನ್ನು ಮಾಡಬೇಕಾಗತ್ತೆ. ಈ ವಾರ 5 ದೀಪಗಳನ್ನು ರಾಯರಿಗೆ ಹಚ್ಚುವಂತಹದ್ದು ಬಹಳ ಶ್ರೇಷ್ಠ. ನೋಡಿ, ಈ ದೀಪಗಳನ್ನು ಹಚ್ಚುವಾಗ ದಯಮಾಡಿ ನೀವು ಈ ನವರಾತ್ರಿಯ ಸಂದರ್ಭದಲ್ಲಿ 9 ದೀಪ ಹಚ್ಚಿದಿರಲ್ವಾ, ಮತ್ತು 4 ದೀಪಗಳನ್ನು ಕೂಡ ಹಚ್ಚುವಾಗೆಲ್ಲ ಮಣ್ಣಿನ ದೀಪ ಬಳಸ್ಕೊಂಡಿದ್ದೀರ. ಈ ನವರಾತ್ರಿಯ ಸಂದರ್ಭದಲ್ಲಿ ಯಾರೆಲ್ಲ ರಾಯರ ಮುಂದೆ ಮಣ್ಣಿನ ದೀಪ ಹಚ್ಚಿದ್ರಿ, ಆ ಮಣ್ಣಿನ ದೀಪಗಳನ್ನು ಮತ್ತೆ ಯಾವುದೇ ಕಾರಣಕ್ಕೂ ದೇವ್ರ ಮನೆಯಲ್ಲಿ ಹಚ್ಚಲಿಕ್ಕೆ ಬರೋದಿಲ್ಲ, ಮತ್ತು ನಿಮ್ಮ ಮನೆಯಲ್ಲೂ ಇಟ್ಕೊಳ್ಳಿಕ್ಕೆ ಬರೋದಿಲ್ಲ. ಅಂದರೆ ನಿಮ್ಮ ಮನೆಯ ಅಷ್ಟು ನಕಾರಾತ್ಮಕ ಶಕ್ತಿಗಳನ್ನು ಆ ದೀಪಗಳು ಹೀರ್ಕೊಂಡಿರುತ್ತೆ ಅಂತಂದು. ಹೀಗಾಗಿ ಮತ್ತೆ ಈ 5 ಮಣ್ಣಿನ ದೀಪಗಳನ್ನು ರಾಯರಿಗೆ ಗುರುವಾರ ಹಚ್ಚುವಾಗ ಆದಷ್ಟು ಹೊಸ ತಗೊಂಡು ಬನ್ನಿ. ಇಲ್ಲ ಅಂತಂದರೆ ಈ ದೀಪಗಳನ್ನ ಬಿಟ್ಟು ಹಿಂದೆ ಏನಾದರೂ ಕೇವಲ ರಾಯರಿಗಷ್ಟೇ 5 ಮಣ್ಣಿನ ದೀಪಗಳನ್ನು ಹಚ್ಚಲಿಕ್ಕೆ ಬಳಸ್ಕೊಂಡಿರುವಂತಹದ್ದಿದ್ದರೆ ಅವುಗಳಿಂದ ಹಚ್ಕೊಳ್ಳಿ. ಈ ನವರಾತ್ರಿಯ ಸಂದರ್ಭದಲ್ಲಿ ಹಚ್ಚಿರುವಂತಹ ದೀಪಗಳನ್ನು ಹೊರಗಡೆ ಹೊಸಲು ಮೇಲೆ ಹಚ್ತೀನಿ ಅಂತನೋ, ತುಳಸಿ ಗಿಡದ ಹತ್ರ ಹಚ್ತೀನಿ ಅಂತನೋ ಇಟ್ಕೊಳ್ಳಿಕ್ಕೆ ಹೋಗಬೇಡಿ. ಒಟ್ಟಿನಲ್ಲಿ ಅದು ನಿಮ್ಮ ಮನೆಯಲ್ಲೇ ಇರಬಾರ್ದು. ಹೊರಗಡೆ ತೊಗೊಂಡೋಗ್ಬಿಟ್ಟು ಯಾರೂ ತುಳಿದಿಲ್ದಿರುವಂತಹ ಜಾಗದಲ್ಲಿ ಯಾವುದಾದ್ರೂ ಗಿಡದ ಬುಡಕ್ಕೆ ಆ ದೀಪಗಳನ್ನ ಹಾಕ್ಬಿಡುವಂತಹದ್ದನ್ನು ಮಾಡಿ.
ಈ ಗುರುವಾರ ಬಹಳ ವಿಶೇಷವಾಗಿ ಬಂದಿರೋದ್ರಿಂದ 5 ಮಣ್ಣಿನ ದೀಪಾರಾಧನೆಯನ್ನು ನೀವು ಮಠದಲ್ಲೂ ಕೂಡ ಮಾಡಬಹುದು. ನೋಡಿ, ಈ 5 ಮಣ್ಣಿನ ದೀಪಾರಾಧನೆಯನ್ನು ರಾಯರ ಮುಂದೆ ನೀವು ಒಂದು ತಟ್ಟೆನಲ್ಲೂ ಕೂಡ ಹಚ್ಚಬಹುದು ಅಥವಾ ರಂಗೋಲಿಯನ್ನು ಹಾಕ್ಬಿಟ್ಟು ನೆಲದ ಮೇಲೆ ಕೂಡ ಹಚ್ಚಬಹುದು. ಯಾರಾದರೂ ತಟ್ಟೆನಲ್ಲಿ ಹಚ್ಚಿದ್ರೆ ರಾಯರ ಮುಂದೆ ಅದನ್ನು ಎತ್ತಿ ಬೆಳಗಬೇಡಿ. ಮನೆಯಲ್ಲಿ ಇರುವಂತಹ ರಾಯರ ಫೋಟೋಕ್ಕೆ 5 ಮಣ್ಣಿನ ದೀಪಗಳನ್ನು ನಾವು ಎತ್ತಿ ಆರತಿಯನ್ನು ಮಾಡಬಾರ್ದು. ಅರಿರಿ, ತಿಳಿದಲೇ ಏನಂದರೆ ಅದನ್ನು ಮಾಡಬೇಡಿ. ಅದೇ ನಾವು ಮಠದಲ್ಲಿ ಹಚ್ಚಿದಾಗ ಮಠದಲ್ಲಿ ಬೆಳಗಬಹುದು ಮಣ್ಣಿನ ದೀಪದ ಆರತಿಯನ್ನು, ಮನೆಯಲ್ಲಿ ರಾಯರಿಗೆ ಬೆಳಗಬಾರ್ದು. ವಿಶೇಷ ಗುರುವಾರ ಆದ್ರಿಂದ ರಾಯರ ಮಠದಲ್ಲೂ ಕೂಡ ಈ 5 ಮಣ್ಣಿನ ದೀಪದ ಸೇವೆಯನ್ನು ಮಾಡಿ. ಅಂದರೆ ಒಂದು ಯೂಸ್ ಆ್ಯಂಡ್ ಥ್ರೋ ಸುಪ್ಪಟೆ ಎಲೆ ಪ್ಲೇಟ್ ತಗೊಂಡೋಗಿ 5 ಹೊಸ ಮಣ್ಣಿನ ದೀಪ ತಗೊಂಡು ಹೋಗ್ಬಿಟ್ಟು ರಾಯರಿಗೆ 2 ತುಪ್ಪದ ಬತ್ತಿಗಳನ್ನು, ಹೂಬತ್ತಿಗಳನ್ನು ನೆನೆಸಿ ಹಾಕ್ಬಿಟ್ಟು ಕಷ್ಟ ಎಲ್ಲ ಹೇಳ್ಕೋಬೇಕು, ಸುಮ್ಮನೆ ಹಚ್ಚೋದಲ್ಲ. ರಾಯರ ಮುಂದೆ ಮೊದಲು ಆ ದೀಪಗಳನ್ನು ಹಚ್ಕೊಂಡು ರಾಯರ ಮುಂದೆ ನಿಂತ್ಕೊಂಡು ನಿಮ್ಮ ಎಲ್ಲ ಕಷ್ಟ ಏನಿದೆ ರಾಯರಲ್ಲಿ ಬಿನ್ನಹ ಮಾಡಿಕೊಂಡು ರಾಯರಿಗೆ ಬೆಳಗಿ. ಈ ದೀಪ ಹಚ್ಚೋದಕ್ಕಿಂತ ಮುಂಚೆ ರಾಯರ ಬೃಂದಾವನಕ್ಕೆ 3 ಪ್ರದಕ್ಷಿಣೆ ಬನ್ನಿ. ಪ್ರದಕ್ಷಿಣೆ ಬರುವಾಗಲೇ ಮನೆಯಲ್ಲೆಲ್ಲ ಏನು ಕಷ್ಟ ಇದೆ ಅಥವಾ ಏನು ಇಷ್ಟಾರ್ಥ ಇದೆ ಹೇಳ್ಕೋಬೇಕು. ನಾವೇನು ಹೇಳ್ಕೊಳ್ದಿದ್ರೂ ರಾಯರಿಗೆಲ್ಲ ತಿಳಿಯುತ್ತೆ, ತಿಳಿಯಲ್ಲ ಅಂತಲ್ಲ. ಆದರೂ ನಮ್ಮ ಕಷ್ಟಗಳನ್ನು ನಾವು ರಾಯರ ಹತ್ರ ಹೇಳ್ಕೊಂಡಾಗ ಅದನ್ನೇ ನಾವು ಸಂಕಲ್ಪ ಅನ್ನುವಂತಹದ್ದು. ಸಂಕಲ್ಪ ಮಾಡ್ಕೊಳ್ದಲೇ ಮಾಡುವಂತಹ ಯಾವ ಪೂಜೆಯೂ ಸಹ ಅಷ್ಟು ಶ್ರೇಷ್ಠ ಅಲ್ಲ. ಹೇಳ್ಕೋಬೇಕು, ನಮ್ಮ ಇಷ್ಟಾರ್ಥ ಏನಿದೆ ಅದನ್ನು ಕೂಡ ಹೇಳ್ಕೋಬೇಕು. ಹೇಳ್ಕೊಂಡು ಈ ದೀಪಗಳನ್ನು ಹಚ್ಬಿಟ್ಟು ರಾಯರಿಗೆ ಬೆಳಗ್ಬಿಟ್ಟು ನೀವು ಅದನ್ನ ಏನು ಮಾಡಬೇಕು ಅಂತಂದರೆ, ರಾಯರ ಎದುರುಗಡೆ ಇರಿಸ್ಕೊಳ್ಳೋ ಹಾಗಿದ್ರೆ ಅದನ್ನು ರಾಯರ ಎದುರುಗಡೆ ಇಡಿ ಆ ಪ್ಲೇಟನ್ನು. ಕೆಲವೊಂದು ಮಠಗಳಲ್ಲಿ ಅಲೋ ಮಾಡಲ್ಲ, ಹೊರಗಡೆ ತಗೊಂಡೋಗಿ ಎಲ್ಲಾದರೂ ಇಟ್ಬಿಡಿ. ಆ ದೀಪಗಳನ್ನ ಮತ್ತೆ ಮನೆಗೆ ತರ್ಲಿಕ್ಕೆ ಹೋಗಬೇಡಿ. ನೋಡಿ, ರಾಯರಿಗೆ ಮನೆಯಲ್ಲೂ ಕೂಡ ಒಂದಷ್ಟು ಜನ ಬೆಲ್ಲದ ದೀಪದ ಆರತಿಯನ್ನು ಮಾಡ್ತಾ ಇದ್ದೀರಾ. ರಾಯರಿಗೆ ಬೆಲ್ಲದ ದೀಪದ ಆರತಿಯನ್ನು ನಾವು ಮಾಡ್ಲಿಕ್ಕೆ ಬರೋದಿಲ್ಲ. ಯತಿಗಳು ರಾಯರು, ಯತಿಗಳಿಗೆ ಬೆಲ್ಲದ ದೀಪ ಹಚ್ಚುವಂತಹದ್ದು ನಿಷಿದ್ಧ. ಕೆಲವೊಂದು ಮಠಗಳಲ್ಲೆಲ್ಲ ನೀವು ಹಚ್ಚಿರುವಂತಹದ್ದು ಬೇರೆ ವಿಡಿಯೋ ಮಾಡಿ ಹಾಕ್ತಾರೆ ನೋಡಿ, ಮಠಗಳಲ್ಲೇ ಹಚ್ಚಿದ್ದಾರೆ ಅಂತಂದು. ತಿಳಿದಲೇ ಒಂದು 10 ಜನ ಮಠಗಳಲ್ಲಿ ಹೋಗಿ ಹಚ್ಚಿದ ತಕ್ಷಣ ಯಾರೋ ಗೊತ್ತಿಲ್ದಿರೋರು ಹಚ್ತಾರೆ. ಹಂಗಂತ ಅದನ್ನು ನೋಡ್ಬಿಟ್ಟು ಅದನ್ನು ಸರಿ ಅಂತ ಹೇಳಿ ಇನ್ನೊಂದು 10 ಜನ ಫಾಲೋ ಮಾಡೋದಲ್ಲ. ಅವ್ರಿಗೆ ನೀವು ತಿಳಿ ಹೇಳಬೇಕು, ಇದು ಹಚ್ಚಬಾರ್ದು ಈ ರೀತಿ ಅಂತದ್ದು. ಅದನ್ನು ಹೇಳಕ್ಕೆ ಹೋಗೋದು ಸಹ ತಪ್ಪೇ ಬಿಡಿ. ಈಗಿನ ಕಾಲದಲ್ಲಿ ಹೆಂಗೋ ಯಾರೋ ಮಾಡ್ಕೊಳ್ಳಿ ಅಂತಂದು ಸುಮ್ಮನಿರ್ಬಿಡ್ಬೇಕು, ಹಾಗಾಗಿದೆ ಕಾಲ. ಆದರೆ ತಿಳಿದಂಥವರು ದಯಮಾಡಿ ಹಚ್ಚಲಿಕ್ಕೆ ಹೋಗಬೇಡಿ. ರಾಯರಿಗೆ ಬೆಲ್ಲದ ಆರತಿಯನ್ನು ಮನೆಯಲ್ಲೂ ಮಾಡಬಾರ್ದು, ಮಠದಲ್ಲೂ ಕೂಡ ಹಚ್ಚಬಾರ್ದು. ಇನ್ನು ಇದಿಷ್ಟು ಆಯಿತು. ಹೊರಗಡೆ ತುಳಸಿ ಪೂಜೆ ಮಾಡಿ ರಾಯರಿಗೆ ಅಲಂಕಾರ ಮಾಡಿರ್ತೀರ. ಶ್ರೀಮನ್ ಮಹಾವಿಷ್ಣುವಿನ ಒಂದು ಪೂಜೆ ಮಾಡ್ದಲೆ ರಾಯರ ಪೂಜೆಯನ್ನು ಮಾಡ್ಲಿಕ್ಕೆ ನೀವು ಬರೋದಿಲ್ಲ. ಮೊದಲು ಅವರ ಫೋಟೋ ಉರಿಸ್ಕೊಂಡು ಅದಕ್ಕೂ ಸಹ ಎಲ್ಲ ಹೇಳ್ಕೊಟ್ಟಿದ್ದೀನಲ್ವ, ಆ ರೀತಿ ಎಲ್ಲ ಅರ್ಶಿನ ಕುಂಕುಮ ಹಚ್ಕೊಳ್ಳಿ, ಗೆಜ್ಜೆ ವಸ್ತ್ರ ಹಾಕ್ಕೊಂಡು ತಪ್ಪದೆ ತುಳಸಿ ಏರಿಸಿ ಒಂದು ಮಣ್ಣಿನ ದೀಪವನ್ನು ನೀವೇನು ಮಾಡಬೇಕು ಅಂತಂದರೆ ಶ್ರೀಮನ್ ಮಹಾವಿಷ್ಣುವಿನ ಸ್ವರೂಪದ ಮುಂದೆ ಹಚ್ಕೊಳ್ಳಿಕ್ಕೆ ಸಿದ್ಧ ಮಾಡ್ಕೋಬೇಕು. ಮೊದಲು ದೇವರ ಮನೆ ದೀಪ ಹಚ್ಕೊಳ್ಳಿ, ನಂತರ ಶ್ರೀಮನ್ ಮಹಾವಿಷ್ಣುವಿನ ಸ್ವರೂಪದ ಮುಂದೆ ನಿಮ್ಮ ಎಲ್ಲ ಕಷ್ಟ ಇಷ್ಟಗಳನ್ನು ರಾಯರ ಬಳಿ ಹೇಗೆ ಹೇಳ್ಕೊತೀರಾ, ರಾಯರೇ ಆರಾಧಿಸುವಂತಹ ಶ್ರೀಮನ್ ಮಹಾವಿಷ್ಣು ಅವರು, ಅವರ ಹತ್ರನೂ ಸಹ ನೀವು ಕೇಳ್ಕೋಬೇಕು. ಆಗಲೇ ನಿಮ್ಮ ಕಷ್ಟ ಬಹಳ ಬೇಗ ಹರಿಯುವಂತಹದ್ದು. ರಾಯರು ಒಲಿಯುವಂಥದ್ದು ಒಂದು ತೂಕ ಆದರೆ, ನೀವು ರಾಯರು ಆರಾಧಿಸುವಂತಹ ಶ್ರೀಹರಿಯನ್ನು ಒಲಿಸ್ಕೊಂಡ್ರಿ ಅಂತಂದರೆ ಬಹಳ ಬೇಗ ಒಳಿತನ್ನು ಕಾಣ್ತೀರಾ ಜೀವನದಲ್ಲಿ. ಹೀಗಾಗಿ ಅವ್ರ ಹತ್ರನೂ ಕೂಡ ಎಲ್ಲ ಕೇಳ್ಕೊಳ್ಳಿ, ನಿಮ್ಮ ಇಷ್ಟಾರ್ಥಗಳನ್ನ, ಕಷ್ಟಗಳನ್ನು ಅವರನ್ನೂ ಬೇಡ್ಕೊಂಡು ನಿಷ್ಠೆಯಿಂದ ದೀಪ ಹಚ್ಚಿ. ಕೇವಲ ಏನು ರಾಯರ ಪೂಜೆಗೆ ಮುಂಚೆ ನಾವು ಮಾಡಬೇಕಲ್ಲ ಅಂತ ಹೇಳಿ ಮಾಡಬಾರ್ದು. ಅವರ ಪೂಜೆಯನ್ನು ನಿಷ್ಠೆಯಿಂದ ಮಾಡಿ, ಅವರ ಸ್ತೋತ್ರವನ್ನು ಭಕ್ತಿಯಿಂದ ಹೇಳ್ಕೊಳ್ಳಿ. ಅವರ ಮುಂದೆ ದೀಪ ಹಚ್ಚಿದ್ದಾದಮೇಲೆ ರಾಯರ ಮುಂದೆ 2 ದೀಪ ಹಚ್ಚಿ ಊದ್ಗಡ್ಡಿಯನ್ನು ತೋರಿಸ್ಬಿಟ್ಟು, ಅಂದರೆ ಊದ್ಗಡ್ಡಿಯಿಂದ ಧೂಪವನ್ನು ಎಲ್ಲ ದೇವರುಗಳಿಗೂ ತೋರಿಸ್ಬಿಟ್ಟು, ಇದಾದಮೇಲೆ ನಾವು ರಾಯರಿಗೆ 5 ಮಣ್ಣಿನ ದೀಪವನ್ನು ಹಚ್ಚಬೇಕು ಸಂಕಲ್ಪ ಮಾಡಿಕೊಂಡು. ಸಂಕಲ್ಪ ಅಂದರೆ ಅದೇ ಹೇಳಿದ್ನಲ್ವ, ಬಲಗೈಯಲ್ಲಿ ಸ್ವಲ್ಪ ಅಕ್ಷತೆ ಹಿಡ್ಕೊಂಡು ನಿಮ್ಮ ಮನೆಯಲ್ಲಿರುವಂತಹ ಎಲ್ಲರ ಕಷ್ಟವನ್ನು ಹೇಳಿಕೊಂಡು ತುಳಸಿ ಅಗ್ಗಿಸ್ಟಿಕೆಯಿಂದ ಈ ದೀಪಗಳನ್ನು ಹಚ್ಕೊಳ್ಳುವಂತಹದ್ದನ್ನು ಮಾಡಿ. ಇದಾದಮೇಲೆ ಸ್ತೋತ್ರ ಸೇವೆಯನ್ನು ಮಾಡುವಂತಹದ್ದು ಬಹಳ ವಿಶೇಷವಾದಂತಹ ಗುರುವಾರವಾದ್ದರಿಂದ ತಪ್ಪದೆ ವಿಷ್ಣು ಸಹಸ್ರನಾಮದ ಒಂದು 20 ಶ್ಲೋಕಗಳನ್ನಾದರೂ ಕೂಡ ಹೇಳ್ಕೊಳ್ಳಿ. ಆಮೇಲೆ ರಾಯರ ಅಷ್ಟೋತ್ರ, ರಾಯರ ಅಕ್ಷರ ಮಾಲಿಕ ಸ್ತೋತ್ರ. ಏಕಾದಶಿಯ ದಿವಸದಂದು, ಹಬ್ಬ ಹರಿದಿನಗಳ ದಿವಸದಂದು ರಾಯರಿಗೆ ಗಾಯತ್ರಿ ಮಂತ್ರ ಹೇಳ್ಕೊಳ್ಳೋದು ಅಷ್ಟು ಸೂಕ್ತ ಅಲ್ಲ. ಹೀಗಾಗಿ ಗುರುವಾರ ಹಬ್ಬ ಇರೋದ್ರಿಂದ ಆದಷ್ಟು ಕೂಡ ರಾಯರಿಗೆ ಗಾಯತ್ರಿ ಮಂತ್ರ ಪಾರಾಯಣ ಬೇಡ. ಅಕ್ಷರ ಮಾಲಿಕ ಸ್ತೋತ್ರವನ್ನು ಸಂಪೂರ್ಣವಾಗಿ ಹೇಳ್ಕೊಳ್ಳಿ. ಅವತ್ತಿನ ದಿವಸ ಹಬ್ಬ ಆಗಿರೋದ್ರಿಂದ ರಾಯರಿಗೆ ಏನಾದರೂ ಸಿಹಿ ನೈವೇದ್ಯವನ್ನು ನೀವು ತೋರಿಸ್ಬೇಕಾಗತ್ತೆ. ನಿಮ್ಮ ಅನುಕೂಲ ನೋಡಿಕೊಂಡು ಏನಾದರೂ ಸಿಹಿಯನ್ನು ಮಾಡಿ ಇಟ್ಬಿಟ್ಟು ಹಣ್ಣುಗಳನ್ನು ಇಡಿ. ರಾಯರಿಗೆ ಬಾಳೆಹಣ್ಣು ಏನಾದರೂ ಹಣ್ಣನ್ನು ಇಟ್ಬಿಟ್ಟು ಈ ಗುರುವಾರ ತಪ್ಪದೆ ರಾಯರಿಗೆ ಕಾಯಿಯನ್ನು ಒಡೆಯುವಂತಹದ್ದನ್ನು ಮಾಡಿ. ರಾಯರಿಗೆ ಒಡೆದಂತಹ ಕಾಯಿಯನ್ನು ಸಿಹಿಯನ್ನು ಮಾಡಿಕೊಂಡು ತಿನ್ನಬೇಕು. ನೈವೇದ್ಯ ಆದಮೇಲೆ ಪಂಚಾರತಿ ಮಾಡಿ, ಪಂಚಾರತಿ ಆದಮೇಲೆ ಮಹಾಮಂಗಳಾರತಿಯನ್ನು ಮಾಡ್ಕೊಳ್ಳೋ ಅಂತಹದ್ದನ್ನು ಮಾಡಿ. ಇದಿಷ್ಟು ಈ ಗುರುವಾರದ ನಿಮ್ಮ ರಾಯರ ಪೂಜೆ. ಆದಷ್ಟು ಹೇಳುವಂತಹ ಶುಭ ಸಮಯದಲ್ಲಿ ದೀಪ ಹಚ್ಕೊಳ್ಳುವಂತಹದ್ದನ್ನು ಮಾಡಿ. ರಾಯರ ಸೇವೆ ಅನ್ನುವಂತಹದ್ದು ಒಂದು ದಿವಸಕ್ಕೆ ಸೀಮಿತವಾದಂಥದ್ದಲ್ಲ, ಪ್ರತಿನಿತ್ಯ ಮಾಡ್ತಾ ಹೋಗಬೇಕು ನಿಷ್ಠೆಯಿಂದ. ಕ್ರಮೇಣವಾಗಿ ಕಷ್ಟಗಳು ಕರಗ್ತಾ ಹೋಗುತ್ತೆ. 1-2 ದಿವಸಕ್ಕೆ ಯಾವುದನ್ನೂ ಸಹ ನಾವು ಬಯಸಬಾರದು ಅವರಿಂದ, ಹೀಗೆ ಆಗಬೇಕು ಹಾಗೇ ಆಗಬೇಕು ಅಂತಂದು. ನಿರಂತರವಾದಂತಹ ಸೇವೆ, ಪರಿಶ್ರಮ, ರಾಯರ ಮೇಲಿಟ್ಟಿರುವಂತಹ ಭಕ್ತಿ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುತ್ತೆ. ನಂಬಿ ರಾಯರನ್ನು, ಅವರನ್ನು ನಂಬಿ ಕೆಟ್ಟವರಿಲ್ಲ. ಎಲ್ರಿಗೂ ಸಹ ರಾಯರು ಅನುಗ್ರಹ ಮಾಡಲಿ ಅಂತ ಹೇಳಿ ಕೇಳಿಕೊಂಡು ಈ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ.